ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಇಂದು ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಹತ್ತು ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿದರು. ವೀಕ್ಷಕರೇ, ನುಡಿದಂತೆ ಕಾಂಗ್ರೆಸ್ ಸರ್ಕಾರ ನಡೆದಿದೆ ಅಂತ ಹೇಳಿ ಅವರು ಈ ಒಂದು ಸಂದರ್ಭದಲ್ಲಿ ಮಾತಾಡಿದರು. ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಯೇ ನನ್ನ ಗುರಿ ಅಂತ ಅವರು ಮಾತಾಡಿದರು. ವೀಕ್ಷಕರೇ, ಬನ್ನಿ ಅವರು ಏನು ಹೇಳಿದರು ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹತ್ತು ಹಲವು ಗ್ರಾಮಗಳಲ್ಲಿ ಅವರು ಉದ್ಘಾಟಿಸಿದರು.
ಪೂರ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಬೃಹತ್ ಉದ್ಯೋಗ ಮೇಳ ಇರ್ತದೆ ಕೂಡ್ಲಿಗಿ ಇದರಲ್ಲಿ ಟೌನ್ನಲ್ಲಿ.
ಬನ್ನಿ.
ಭಾನುವಾರ ಇರ್ತದೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಇರ್ತದೆ. ಸೊ ಸಾರ್ವಜನಿಕರು ಇದರ ಉಪಯೋಗ ಪಡಿಸ್ಕೋಬೇಕು.
ಮಣಿ
ಅದೇ ರೀತಿ ಬಹುದಿನಗಳಿಂದ ಮತ್ತೆ ನಿರೀಕ್ಷೆಗಳಿದ್ದ ಗುಡಕೋಟೆ ಉತ್ಸವ, ಒನಕೆ ಓಬವ್ವ ಒಂದು ಗುಡಕೋಟೆ ಉತ್ಸವ, ಪಾಳೆಗಾರರ ಉತ್ಸವ ಅವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸೋಮವಾರ ಮಂಗಳವಾರ ಗುಡಕೋಟೆಯಲ್ಲಿ ಅತ್ಯಂತ ವಿಜೃಂಭಣೆ ಇರ್ತದೆ. ಮೂರು ಗಂಟೆಗೆನೆ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆಲ್ಲ ಇನ್ವಿಟೇಷನ್ ಕಳಿಸ್ತೀವಿ. ತಾವೆಲ್ಲರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಗುಡಕೋಟೆ ಉತ್ಸವಕ್ಕೆ ಬರಬೇಕು. ಅದೇ ರೀತಿ ಇನ್ನು ಯಾರ್ಯಾರು ಜಾಗರಣೆ ಮಾಡ್ಬೇಕಂತಿದ್ದೀರಿ, ಶಿವರಾತ್ರಿ ಒಳ್ಳೆ ರೀತಿ ಆಚರಣೆ ಮಾಡ್ಬೇಕಂತಿದ್ದೀರಿ, ಕೂಡ್ಲಿಗಿಲ್ಲಿ ಅವತ್ತು ರಾತ್ರಿ ಇಪ್ಪತ್ತಾರನೇ ತಾರೀಕು ಬುಧವಾರ ರಾತ್ರಿ ಕೂಡ್ಲಿಗಿಲ್ಲಿ ಜೂನಿಯರ್ ಕಾಲೇಜಲ್ಲಿ ಈ ಸಾರಿ ಕೂಡ ಒಂದು ವಿಜೃಂಭಣೆಯಿಂದ ಆ, ಶಿವರಾತ್ರಿ ಆಚರಣೆ ಕೂಡ ಮಾಡ್ತೀವಿ. ಅದಕ್ಕೂ ತಾವೆಲ್ಲರೂ ಭಾಗಿಯಾಗ್ಬೋದು. ಅದೇ ರೀತಿ ಇಪ್ಪತ್ತೆಂಟು ಮತ್ತೆ ಮಾರ್ಚ್ ಒಂದು ಎರಡಕ್ಕೆ ಹಂಪಿ ಉತ್ಸವ ಇರ್ತದೆ. ಅದಕ್ಕೂ ಬಸ್ ವ್ಯವಸ್ಥೆ ಕಲ್ಪಿಸ್ತೀವಿ, ಅದಕ್ಕೂ ತಾವೆಲ್ಲರೂ ಬರ್ಬೋದು. ಸೊ ಈ ಯಾರ್ಯಾರು ಈ ಸಣ್ಣ ಸಣ್ಣ ಕೆಲಸಗಳು ಕೇಳ್ಕೊಂಡು ಬರ್ತಾ ಇದ್ರಿ, ದಯಮಾಡಿ ಭಾನುವಾರ ಇಪ್ಪತ್ಮೂರನೇ ತಾರೀಕು ಮಿಸ್ ಮಾಡ್ಕೋಬೇಡಿ. ಟೈಮ್ ಬಂದು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ಗುಡಕೋಟೆ ಉತ್ಸವ ಕೂಡ ತಾವೆಲ್ಲ ಬರ್ಬೇಕು, ಆಯ್ತಾ?
ಸರ್ ಬಸ್ಸಿಂದ ಏನಾರು
ಈ ಡೇಟ್ನ ನೀವು ನೆನ್ಪಿಟ್ಕೊಳ್ಳಿ, ಆಯ್ತಾ? ಎಲ್ಲರಿಗೂ ನಿಮ್ಗೆಲ್ಲರಿಗೂ ಪರ್ಸನಲ್ ಆಗಿ ಇನ್ವಿಟೇಷನ್ ಕೊಡ್ತೀವಿ. ಅದಕ್ಕೆಲ್ಲ ಎಲ್ಲ ರೀತಿ ಸಿದ್ಧತೆ ಮಾಡ್ತಾ ಇದೀವಿ, ತಾವೆಲ್ಲರೂ ಬರ್ಬೇಕಂತೇಳಿ ಮತ್ತೊಮ್ಮೆ ಕಳ್ಕೊಳ್ಳಿ.
ಸರ್ ಒನಕೆ ಓಬವ್ವನ.
ಮತ್ತೆ
ಹೊಸ ಫೋನ್ ತಡೀಲಿ ಇದು. ಸವಸನ ಹಿಡಿ. ಹಿಡಿ ಹಿಡಿ. ಸರಿ ಸರ್.
ನೋಡಿ, ಇದು ನಿಮ್ಗೆಲ್ಲ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಎಲ್ಲ ನಮ್ಮ ಕುಮತಿ ಮತ್ತೆ ಸುತ್ತಮುತ್ತ ಗ್ರಾಮಗಳ ಎಲ್ಲ ಹಿರಿಯಸ್ಥರಿಗೆ, ಮುಖಂಡರುಗಳಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲ ನಮಸ್ಕರಿಸುತ್ತಾ, ಇದು ಒಂದು ಕುಮತಿಯಿಂದ ಬೋಡಜ್ಜನ ಬಂಡೆ ಸ್ವತಂತ್ರ ಭಾರತ ಆದಾಗ್ಲಿಂದನೂ ಇಲ್ಲಿ ಸುಮಾರು ಮೂವತ್ತು ಕುಟುಂಬಗಳ ಮೂವತ್ತು ಕುಟುಂಬಗಳು ವಾಸ ಮಾಡೋಂಥ ಜಾಗ ಇದು.
ಸ್ವಲ್ಪ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ. ಸ್ವಲ್ಪ ಮುಂದೆ ಬಾ, ವಾಯ್ಸ್ ಕೊಡು.
ಇಷ್ಟರವರೆಗೂ ಇಲ್ಲಿ ರಸ್ತೆ ಸಂಪರ್ಕ ಇರಲಿಲ್ಲ, ಅಂದ್ರೆ ಮಣ್ಣು ರೋಡ್ ಇತ್ತು.
ಇವತ್ತು ಇಂಥ ಒಂದು ವಿಶೇಷ ಜಾಗನ ನಾವು ಪರಿಗಣಿಸಿ ಮನಗಂಡು ಇವತ್ತು ಇಲ್ಲಿ ಒಂದು ಒಂದು ಸುಸಜ್ಜಿತವಾದ ಗ್ರಾಮೀಣ ರಸ್ತೆ ಮಾಡಲಿಕ್ಕೆ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ದೀವಿ. ಈ ತಾಲೂಕಲ್ಲಿ ಈಗ ಬಾಂಬೆ ಕಾಲೋನಿಯಿಂದ ರಾಯಪುರ ವಯ ಇದ್ರದ್ದು ಹಾಲ್ಸಾಗರ ಆಗಿರ್ಬೋದು, ಮತ್ತು ಕುಮತಿಯಿಂದ ಬೋರ್ಡೇಜ್ ಮಾಡಿವು, ಇವು ಇತಿಹಾಸದಲ್ಲಿ ಯಾವತ್ತೂ ಇವು ಒಂದು ಒಳ್ಳೆಯ ರಸ್ತೆ ಸಂಪರ್ಕ ಕಂಡಿರಲಿಲ್ಲ. ಇವತ್ತು ಈಗ ಇವತ್ತು ನಾವು ಇಂಥ ಒಂದು ಕೆಲಸಕ್ಕೆ ಭೂಮಿ ಪೂಜೆ ಮಾಡಿದ್ದೀವಿ. ರಾಯಪುರ ಬಾಂಬೆ ಕಾಲೋನಿ ಕೂಡ ಮುಂದಿನ ವಾರ ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ತಾಲೂಕಿನ ಎಲ್ಲ ರಸ್ತೆಗಳು, ಗ್ರಾಮೀಣ ರಸ್ತೆಗಳು, ಜಿಲ್ಲಾ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳು, ತಾಲೂಕಿನಲ್ಲಿರೋಂಥ ಎಲ್ಲನೂ ಉನ್ನತೀಕರಣ ಕೆಲಸಂತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಎಲ್ಲ ರೀತಿ ಸರ್ವ ರೀತಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ನಿಜವಾಗ್ಲೂ ಭಾಳ ಖುಷಿ ಆಯಿತು. ಇಷ್ಟು ವರ್ಷದ್ದು ಇಂದನೂ ಇಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಇಲ್ದಿದ್ದು ಮನಗಂಡು ಇವತ್ತು ಈ ಊರಲ್ಲಿ ವಾಟರ್ ಫಿಲ್ಟರ್ ಕೂಡ, ವಾಟರ್ ಫಿಲ್ಟರ್ ಇದೆಯಲ್ಲ, ಸುಮಾರು ಐವತ್ತಾರುಗಳ ಆಯಾ ಹಳ್ಳಿಗಳಲ್ಲಿ ನಮ್ಮ ತಾಲೂಕಲ್ಲಿನೂ ಕುಡಿಯೋ ನೀರಿಂದು ವಾಟರ್ ಫಿಲ್ಟರ್ ಇಲ್ಲ, ಅದಕ್ಕೂ ಕೂಡ ಈಗ ಅನುಮೋದನೆ ಸಿಕ್ಕಿದೆ.
ಇದೆ ಸರ್, ಇದೆ.
ಮತ್ತು ಅದೇ ರೀತಿ ಎಲ್ಲ ಮೂಲಭೂತ ಸೌಕರ್ಯಗಳು ತಾಲೂಕಲ್ಲಿ ಒದಗಿಸೋದಕ್ಕೆ ನಾವು ಸರ್ವ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಸ್ತೆ. ಎಲ್ಲರೂ ನಾವು ಜಾಸ್ತಿ ಇದೆ ಅಂತೇಳಿ ಗೊತ್ತೈತೆ, ಆದ್ರೆ ಕಡಿಮೆ ಮಳೆ ಬಂದು ಇಷ್ಟು ಜನಗಳು ತೊಂದರೆ ಇಲ್ಲ ಅಂತೇಳಿ ಐತಲ್ಲ.
ನಮ್ಗೆ ಸಕ್ಸಸ್ ಮಾಡಿ ಸರ್, ನಮ್ಗೆ ತುಂಬಾ ಸಂತೋಷ ಆಯ್ತು ಇಲ್ಲಿವರೆಗಾದ್ರೂ.
ಅಲ್ಲಿ ನಮ್ಮ ಸಮಸ್ಯೆಗಳು ಕೇಳಿ ಬಹಳ ಜನ ಶಾಸಕರು ಬಂದ್ರೆ ಹೇಳಿದ್ರು, ನಮ್ಮ ತಾಲೂಕಲ್ಲಿ ಇಷ್ಟೊಂದು ಸಮಸ್ಯೆ ಇಲ್ಲ ಬಿಡಪ್ಪ, ನಿಂದು ಇನ್ನೊಬ್ಬ ಜಾಸ್ತಿ ಇದ್ದಂಗೆ ಐತೆ. ನಾನು ಅದೇ ಹೇಳಿದ್ವಿ ಅಂತ ನಾವು ಅಷ್ಟೇ ಹೇಳ್ತಾ ಇದೀವಿ, ಆಯ್ತಾ. ಈಗ ನೀವು ಶಾಸಕರಾಗಿ ಆರಿಸಿದಿರಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮ ಸಹಕಾರ ಇರಲಿ ಅಷ್ಟೇ, ಆಯ್ತಾ.
ಇದೆ.
ಯಾವುದೇ ರೀತಿ ಬಡವರ ಪರವಾದ ಯೋಜನೆಗಳಿಗೆ ನಮ್ಮ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಇರ್ತದೆ.
ಒಂದ್ ಒಂದ್ ರಿಕ್ವೆಸ್ಟ್ ಸರ್, ನಮ್ಮ ತಾಲೂಕ್ನಾಗ ಈ ಹಳ್ಳಿಗಳಾಗೆ ಎಲ್ಲ ಹಳ್ಳಿಗೆ ಒಂದೊಂದು ಸಾರ್ವಜನಿಕರ ಕಣಗಳು, ಒಕ್ಕಲು ಕಣ ಮಾಡ್ಸೋದಕ್ಕೆ ಒಂದು ದಾರಿ ಮಾಡಿ ಸರ್.
ಹೇಳಿ ಸರ್. ಹೌದು ಹೌದು ಹೌದು, ಎಲ್ಲ ದಾರಿಲಿ ಹಾಕೊಂಡು ಇಲ್ಲ, ಅದಕ್ಕೂ ಒಂದು ವ್ಯವಸ್ಥೆ ಮಾಡಬೇಕಿದೆ.
ಎಲ್ಲ ರೋಡಿನ ದೊಡ್ಡ ಸಮಸ್ಯೆ ಭಾಳ ಮಾಡಿ.
ಅದು ಏನಾಗಿತ್ತಂತಂದ್ರೆ ಕಠಿಣ ಕಾನೂನು ಕ್ರಮ ಕೈಗೊಳ್ತೀವಿ. ಯಾವುದೇ ರೀತಿ ಬಡವರಿಗೆ ಒಂದು ರೂಪಾಯಿ ಯಾರು ಯಾವುದೇ ಸರ್ಕಾರ ಸವಲತ್ತಿಗೆ ಒಬ್ಬರು ಒಂದು ರೂಪಾಯಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಾವು ಅದಕ್ಕೆ ಎಲ್ಲ ರೀತಿ ಇದು ಮಾಡಿ ಬಡವರಿಗೆ ನೇರವಾಗಿ ಯೋಜನೆಗಳು ತಲುಪಬೇಕಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈಗ ಹೊಸಳ್ಳಿಲಿ ಸರ್ವೆ ಮಾಡ್ತಾರೆ, ಮುಂದಿನ ವಾರ ನಿಮ್ಮೂರಿಗೂ ಬರ್ತಾರೆ. ನಿಮ್ಮೆಲ್ಲ ಸಮಸ್ಯೆಗಳನ್ನ ಅದರಲ್ಲೆಲ್ಲ ಮಾಹಿತಿ ಕೊಟ್ಟರೆ ನಮಗೆ ಈಸಿ ಆಗ್ತದೆ ಎಲ್ಲ ರೀತಿ ಏನೇನು ಅಂತೇಳಿ. ಮತ್ತೆ ಪ್ರತಿ ಓಣಿಗೂ ನಾವು ಬರ್ತಾ ಇದ್ದೀವಿ. ನಮ್ಮ ಹುಡುಗರು ಬಂದ್ಬಿಟ್ಟು ಎಲ್ಲೆಲ್ಲಿ ಯಾರ ಮನೆಯಿಂದ ಯಾರ ಮನೆಗೆ ಸಿ ಸಿ ರಸ್ತೆ ಬೇಕು, ಚರಂಡಿ ಬೇಕು, ಮೂಲ ಸೌಕರ್ಯಗಳು ಬೇಕು, ಮತ್ತೆ ದೇವಸ್ಥಾನಕ್ಕೂ ಸಪ್ರೇಟ್ ಬರ್ತಾರೆ. ಯಾವ ಊರಲ್ಲಿ ಯಾವ ಸಮಾಜ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು, ಎಲ್ಲಿ ತೊಂದರೆ ಇದೆ, ಏನು ಆಗ್ಬೇಕಾಗಿದೆ, ಎಷ್ಟು ಕೆಲಸ ಆಗ್ಬೇಕಾಗಿದೆ, ಟ್ರಸ್ಟ್ ಇದೆನಾ, ಮುಜರಾಯಿ ಇಲಾಖೆ ಇದೆನಾ, ಅದ್ರ ಬಗ್ಗೆನೂ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಶಿಕ್ಷಣ, ಆರೋಗ್ಯದ್ದು ಅಷ್ಟೇ, ಆಸ್ಪತ್ರೆಗಳು ಅಷ್ಟೇ, ಮತ್ತೆ ಪ್ರತಿ ಶಾಲೆಯಲ್ಲೂ ಮಾಹಿತಿನೂ ನಾವು ಕಲೆ ಹಾಕ್ತಾ ಇದ್ದೀವಿ. ನಿಮ್ಮ ಸಹಕಾರ ಇಲ್ಲ ಅಷ್ಟೇ, ನಾವಂತೂ ಖಂಡಿತ ಇನ್ನು ಶೀಘ್ರದಲ್ಲೇ ನಿಮ್ಮೂರಿಗೂ ಬರ್ತೀವಿ.
ಈ ಭಾಗಕ್ಕೆ ಇಲ್ಲಿವರೆಗಾದ್ರೂ ಯಾರು ಯಾವ ಎಮ್ ಎಲ್ ಎ ಸಾಹೇಬರು ಇಷ್ಟು ಮಟ್ಟಿಗೆ ಮಾತಾಡಿ ವಿಧಾನಮಂಡಲದಾಗ ಅಧಿವೇಶನದಾಗೆಲ್ಲ ಚರ್ಚೆ ಮಾಡಿದ ನಮ್ಮೆಲ್ಲರ ಪರವಾಗಿ, ಈ ಎಲ್ಲ ಹಳ್ಳಿ ಪರವಾಗಿ ನಿಮ್ಗೆ ಧನ್ಯವಾದಗಳು ಸರ್. ನಮ್ಮ ಒಂದೆರಡು ಅತಿ ಮುಖ್ಯವಾದ ಸಾರ್ವಜನಿಕ ಕೆಲಸ ಅದಾವ ಸರ್.
ಬರ್ದಿದ್ದು ಬರ್ದಿದೆ ಸರ್. ಈಗ ಅಂಗನವಾಡಿ ನಿಮ್ಮೂರಲ್ಲಿ ಈಗ ಅಂಗನವಾಡಿಗೆ ಅವಶ್ಯಕತೆ ಇದೆ, ತುಂಬಾ ಬೇಡಿಕೆ ಇದೆ. ಮತ್ತೆ ಇದು ಸಬ್ ಸೆಂಟರ್ ಕೂಡ ಸರ್, ಇಲ್ಲಿ ಸಬ್ ಸೆಂಟರ್ ಕೂಡ, ಇದು ಆರೋಗ್ಯ ಉಪಕೇಂದ್ರ ಕೂಡ, ಆರೋಗ್ಯ ಉಪಕೇಂದ್ರ ಕೂಡ ಅವಶ್ಯಕತೆ ಇದೆ.
ಸರ್ ಸರ್ ಎಲ್ಲ ಹಳ್ಳಿ ಸರ್
ಮತ್ತೆ ನಿಮ್ಗೆ ಅಂಗನವಾಡಿ ಕೂಡ ಅವಶ್ಯಕತೆ ಇದೆ. ಅದಾಗ್ಲೇ ಈಗ ಗ್ರಾಂಟ್ ಆಗಿದೆ, ನೆಕ್ಸ್ಟ್ ಟೆಂಡರ್ಗೆ ಹೋಗ್ತದೆ ಅದು.
ಸರ್
ಮತ್ತೆ ಈಗ ನೀವು ಕೇಳಿದ್ದು ಅಧಿವೇಶನದಲ್ಲಿ ಅಂತ ಹೇಳಿದ್ರಲ್ಲ ನೋಡಿ, ಎಲ್ಲರಿಗೂ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಅಲ್ಲಿ ಬಹಳ ಜನ ಶಾಸಕರು ಕೂಡ ನಿಮ್ಗೆ ಯಾಕೆ ವಿಶೇಷ ಅನುದಾನ ಕಲ್ಯಾಣ ಕರ್ನಾಟಕ ಕೊಡ್ಬೇಕು ಆಯ್ತಾ?
ಹ್ಮ್ ಮಾತ್
ನಾವು ನಮ್ಮ ತಾಲೂಕಲ್ಲೂ ಬಡವರಿದ್ದಾರೆ, ಬರೇ ನಿಮ್ಗೊಂದು ಯಾಕೆ ಕೊಡ್ಬೇಕು? ಅದು ಕೊಡೋದೊಂದು ಮೂವತ್ ನಲ್ವತ್ತು ಮೂಲಭೂತ ಸೌಕರ್ಯಗಳೇನಿದಾವೆ ಅದಕ್ಕೆಲ್ಲ ಪಟ್ಟಿ ಸಲ್ಲಿಸಿದ್ವಿ. ಶೀಘ್ರದಲ್ಲೇ ಅನುದಾನ ಬರ್ತದೆ. ಸಿ ಸಿ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇನ್ನು ಯಾವುದೇ ಇದ್ರದ್ದಿದ್ರು ಅದನ್ನೆಲ್ಲ ಈಗ ನಿಮ್ದೇನು ಆ ಆರೋಗ್ಯ ಮಂದಿರದ ಇದು ಕೇಳಿದ್ರಿ ಸಬ್ ಸೆಂಟರ್, ಅದನ್ನು ರೆಡಿ ಮಾಡಿಸಿ ಕೊಡ್ತೀವಿ. ಅದಾಗಲೇ ಗ್ರಾಂಟ್ ಬಂದಿದೆ ಅದ್ರದ್ದು, ಇದ್ರದ್ದು ಶೀಘ್ರದಲ್ಲೇ ಬರ್ತದೆ. ಬಂದಾಗ ಖಂಡಿತ ಮತ್ತೆ ಪೂಜೆಗೆ ಬರ್ತದೆ.
ಏನು ಇಲ್ಲ ಇಲ್ಲ ಸರ್.
ಇರ್ತಾರಲ್ಲ, ಸಿ ಎಚ್ ಇರ್ತಾರಲ್ಲ, community health officer, A A N M ಗಿಂತ ಮೇಲೆ ಅವರು ಬಿ ಎಸ್ ಸಿ ನರ್ಸಿಂಗ್ ಅವರು ಇಲ್ಲಿ ಇರೋರು, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತೇಳಿ B S C nursing B S C nursing ಮಾಡಿರೋರು.
Community
ಹಾ ಸರಿ, ಬಟ್
ಓಕೆ ಸರ್, ಮಾಡಿ.
ಮಾಡಿ ಸರ್ ಇದು
ಇವ್ರು ಬಂದಿರ?
ಹಾ ಹೌದಾ,
ಅಲ್ಲಿಲ್ಲ ಬೇಡ ಅಣ್ಣ, ಅಲ್ಲಿಲ್ಲ.
ಚೆನ್ನಾಗೈತೆ.
ಅಲ್ಲಿಲ್ಲ.
ಹಾ
ಎಮ್ ಡಿ ಎಮ್ ಡಿ.
ಮೆಂಬರ್ಗಳು ಬರ್ರಿ ಎಲ್ಲರೂ, ಅಧ್ಯಕ್ಷ ಕೊಡಿ ಅವ್ರ ಕೈ ಕೊಡಿ. ಬಾ.
ಅಣ್ಣ, ಅಣ್ಣ, ಅಪ್ಪಿ, ಅಣ್ಣ, ಒಂದು ಸ್ವಲ್ಪ ಹಿಂದಕ್ಕೆ ಸರಿ ಸ್ವಲ್ಪ. Okay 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 sir.
ಕೊಡ್ಕಟ್ರ ಆಯ್ತಾಯ್ತಾ? ಹಾ
ಅಣ್ಣ ದಿನೇಶ್ ಅಣ್ಣ, ಒಂದು ನಿಮಿಷ.
ಬರ್ರಿ, ಎಲ್ಲ ಬರ್ರಿ. ಹಾ, ಒಳ್ಳೆ ಕ್ರಮ ಅಂತವ್ರು ನಮ್ಮ ಆಸ್ಪತ್ರೆ ಉದ್ಧಾರ ಆಗೋದು ಬೇಕು. ಹಾ, ಹಲೋ, ಪೂಜೆ ಮಾಡ್ತೀವಿ ಆಲೂರಲ್ಲಿ, ಇದು ವೈದ್ಯಕೀಯ ಇದ್ರದ್ದು. ಅದೇ ರೀತಿ ಎಲ್ಲಾ ಪಂಚಾಯತಿ ಎಲ್ಲಾ ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಸುಗಮಗೊಳಿಸ್ಲಿಕ್ಕೆ ಅದು ಮಾಡ್ತೀವಿ.
ದೇವಸ್ಥಾನದಿಂದ ಒಡ್ಡಟ್ಟಿಗೆ ಕರೆಂಟ್ ಲೈನ್ ಕೇಳಿದ್ವಿ.
ಹ್ಮ್ ಹ್ಮ್
ಇಲ್ಲಿ ಸ್ಕೂಲ್ಗೆ ಯೂರಿನ್ ಇದಿಲ್ಲ.
ಮತ್ತೆ ಅದೇ ರೀತಿ ಯಾರು ನಿರುದ್ಯೋಗಿಗಳು ಉದ್ಯೋಗ ಅವಕಾಶಗಳಲ್ಲಿ ಇದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ, ಫೆಬ್ರವರಿ ಇಪ್ಪತ್ತ್ಮೂರು ಭಾನುವಾರ ಕೂಡ್ಲಿಗಿ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಆಯ್ತಾ ಬೃಹತ್ ಉದ್ಯೋಗ ಮೇಳ ಇರ್ತದೆ.
ಮಂಜಣ್ಣ,
ಮಾನ್ಯ ಕಾರ್ಮಿಕ ಸಚಿವರು ನಮ್ಮ ಆಪ್ತರಾದಂತ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಗುಡೆಕೋಟೆ ಉತ್ಸವ ಅತ್ಯಂತ ವಿಜೃಂಭಣೆ ನಡೀತದೆ, ತಾವೆಲ್ಲರೂ ಭಾಗವಹಿಸ್ಬೇಕು. ಅದೇ ರೀತಿ ಇಪ್ಪತ್ತು ಆರಕ್ಕೆ ಶಿವರಾತ್ರಿ ಇರ್ತದೆ ಕೂಡ್ಲಿಗಿಲ್ಲಿ, ಅದನ್ನು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಅದಕ್ಕೂ ಬರಬೇಕು. ಇಪ್ಪತ್ತೆಂಟು ಒಂದನೇ ತಾರೀಕು ಎರಡನೇ ತಾರೀಕು ನಮ್ಮ ಹಂಪಿ ಉತ್ಸವ ಇರ್ತವೆ. ಸೊ ಪಂಚಾಯತಿ ವೈಸು ಬಸ್ ವ್ಯವಸ್ಥೆ ಇರ್ತದೆ, ಅದಕ್ಕೂ ಬಂದು ಎಲ್ಲ ಭಾಗವಹಿಸಿ. ಹಾಂ,
ಮಾಡ್ತಾರೆ ಸರ್. ಅದಕ್ಕೆ ಭಾಳ ಭಾಳ ಒಪ್ಪಿಗೆ ಆಗತ್ತೆ ನಮ್ಗೆ. ಯಾಕಂದ್ರೆ ಸಣ್ಣರು ದೊಡ್ಡವರು ಅನ್ನಾಗ ಇವತ್ತುವರೆಗೂ ಭೇದ ಇಲ್ದಂಗೆ ನೀವು ತಿರುಗಾಡ್ತಿರಲ್ಲ ಸರ್, ಭಾಳ ಸಂತೋಷ. ಅವ್ರು ಇವ್ರು ಅನ್ನಂಗಿಲ್ಲ, ಎಲ್ಲ ಊರಾಗೂ ಭಾಳ ಜವಾಬ್ದಾರಿ ತಗೊಂತೀರಿ.
ಅದು
ಬಿಲ್ಡಿಂಗ್ ಆಗಿಲ್ಲ, ಸ್ಕೂಲ್ ಆ ಬಿಲ್ಡಿಂಗ್ನಾಗ ಕೆಲಸ ಮಾಡ್ತಾರೆ.
ಹಾಂ
ಇದು ಹಳೆ ಬಿಲ್ಡಿಂಗ್ ಇದೆ ಸರ್.
ಇದೇನಾ ಇದೇನಾ?
ಇದು ಶೌಚಾಲಯ ಒಂದು ಇಲ್ಲ ಸರ್.
ಹಾಂ ಹಾಂ,
ಅಲ್ಲಿ ನಡಿ ಹೋಗಿ.
ಇಲ್ಲಿ ಶಾಲೆ ಇಲ್ಲ ಅಲ್ವಾ? ಶಾಲೆ ಇಲ್ಲ.
ಇಲ್ಲ, ಶಿಫ್ಟ್ ಆಗಿದೆ ಒಡ್ಡಟ್ಟಿಗೆ.
ಶಾಲೆ ಶಿಫ್ಟ್ ಆಗಿದೆ ಸರ್ ಇದು.
ಈಗ ಹಾಂ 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 ಈಗ ಶೌಚಾಲಯ ಬೇಕಮ್ಮ?
ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಂಗನವಾಡಿ ಅದ್ರಾಗ ಮಾಡ್ತಾ ಇದಾರೆ. ಬಿಲ್ಡಿಂಗ್ ಹಾಕೊಡ್ರಿ ಅಂತ.
ಅಲ್ಲ, ಬಿಲ್ಡಿಂಗ್
ಅಂಗನವಾಡಿ ಬಿಲ್ಡಿಂಗ್ ಹಾಕೊಡ್ರಿ.
ಓಕೆನಾ?
ಓಕೆ, ಹಾಕ್ರಿ ಸರ್.
ಶೌಚಾಲಯ ಮಾಡಿಸ್ಕೊಡ್ತೀವಮ್ಮ.
ನಾನು ಆ ಕಡೆಗೆ ಇರೋದಕ್ಕೆ.
ಮಂಗಳ
ಕಡೆಗೆ.
ಆ ಕಡೆಗೆ ಸರಿ
ಇರ್ತವೆ.
ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಎನ್ ಟಿ ಶ್ರೀನಿವಾಸ್ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ.
ತಡಿ ತಡಿ, ಮುಂದಕ್ಕೆ ಹೋಗ್ಬೇಡ, ಸಾಕು, ಕೇಳಿಸ್ತದ ತಡಿ. ಬ್ಯಾಡ ತಡಿ.
ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ. ಎಲ್ಲ ಸುತ್ತಮುತ್ತಲ ಗ್ರಾಮದ ಎಲ್ಲ ಜನಪ್ರತಿನಿಧಿಗಳು ಆಗಮಿಸಿದ್ರಿ, ತಮ್ಮೆಲ್ಲರಿಗೂ ಸಹ ಆತ್ಮೀಯ ಸ್ವಾಗತ ಸುಸ್ವಾಗತ.
ಈಗ ಈ ಒಂದು ಕಾರ್ಯಕ್ರಮದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಈಗ ನೆರವೇರಿಸಿಕೊಳ್ಳಲಿದ್ದಾರೆ.
ಎಷ್ಟು ಎಷ್ಟು ಬ್ರಿಡ್ಜ್
ಮೂರು ಕಿಲೋಮೀಟ್ರು ಒಂದು ಮೇಜರ್ ಸಿಡಿ ಫೈವ್ ಎಂಟು ಪೈಪ್ ಕಲ್ವರ್ಟ್ ಇದೆ ಸರ್, ಎರಡು ಟೂ ಎಂಟ್ ಸಿ ಡಿ ಇದೆ ಸರ್. ಮೊನ್ನೆ ಮಳೆಗೆ ಒಂದು ಕಿತ್ಕೊಂಡು ಹೋಯ್ತು ಸರ್, ಅದನ್ನು ಮೇಜರ್. ಹ್ಞೂ ಸರ್, ಹ್ಞೂ ಸರ್, ಒರಿಜಿನಲ್. ಹಾಂ, ಅದು ಇನ್ಕ್ಲೂಡಿಂಗ್.
ಎಷ್ಟು ವರ್ಷ
ಸ್ಕೂಲಿಂದ
ವರ್ಕ್ ಇವತ್ತು ಆಲ್ಮೋಸ್ಟ್ ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನೆನಗಿದೆ ಬಿದ್ದಿರೋ ವರ್ಕ್ಗಳನ್ನೇ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ಪಂಚಾಯತಿಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಎಲ್ಲ ವರ್ಷಾನುಗಟ್ಲೆಯಿಂದ ಬೇಡಿಕೆ ಇರೋಂಥವು ನ ಇವತ್ತು ನಾವು ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಗ್ರಾಮೀಣ ರಸ್ತೆಗಳು, ಜಿಲ್ಲಾ ರಸ್ತೆಗಳು, ತಾಲೂಕು ರಸ್ತೆಗಳು ಮತ್ತು ನಮ್ಮ ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಮುಖ್ಯ ರಸ್ತೆ ಎಲ್ಲದನ್ನು ಆದ್ಯತೆ ಮೇರೆಗೆ ಮೂಲಭೂತ ಸೌಕರ್ಯಗಳು, ರಸ್ತೆ ಸಂಪರ್ಕ ಸರಿಯಾಗಿದ್ದು ಜನಕ್ಕೆ ಓಡಾಡೋದಕ್ಕೆ ಸುಗಮವಾಗಲಿ ಅಂತೇಳಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಕೂಡ ನಾನು ಅವತ್ತು ದಿವಸ ರಸ್ತೆಯಲ್ಲಿ ಬರಬೇಕಾದ್ರೆ ಭಾಳ ಕೆಟ್ಟಿತ್ತು, ನೋಡ್ಬಿಟ್ಟು ಇಲ್ಲ ಇಲ್ಲಿ ತುಂಬ ಅವಶ್ಯಕತೆ ಇದೆ ಅಂತ ಮನಗಂಡು ಇವತ್ತು ಸುಮಾರು ಒಂದು ಕೋಟಿ ಐವತ್ತಾರು ಲಕ್ಷ ಮೊತ್ತದ ಅನುದಾನದಲ್ಲಿ ಇವತ್ತು ಇಲ್ಲಿ ಒಂದು ಒಳ್ಳೆ ಉತ್ತಮ ರಸ್ತೆ ಮಾಡಲಿಕ್ಕೆ ನಾವು ಇವತ್ತು ಪೂಜೆಗೆ ಬಂದಿದ್ದೀವಿ. ಸೊ ಒಳ್ಳೇದಾಗಲಿ. ಇನ್ನೂ ಬಹು ಬೇಡಿಕೆ ಆದಂಥ ನಿಮ್ಮ ಕೆಂಚಮಲ್ಲಳ್ಳಿಯಿಂದ ಎಂಬ್ಳಿ ಭಟ್ರಟ್ಟಿಗೆ ಅದೇನು ಬ್ರಿಡ್ಜ್ ಇದೆ, ಅದಕ್ಕೂ ಈಗ ಶೀಘ್ರದಲ್ಲೇ ಟೆಂಡರ್ ಆಗುತ್ತೆ, ಅದಕ್ಕೂ ಪೂಜೆ ಮಾಡ್ತೀವಿ. ಮತ್ತು ನಿಮಗೆ ಇನ್ನೇನು ಶಾಲೆ, ಆಸ್ಪತ್ರೆ, ಈಗ ಆಲೂರಲ್ಲಿ ಇದು ವೆಟರ್ನರಿ ಹಾಸ್ಪಿಟ್ಲು ತುಂಬ ಹಳೇದಾಗಿದೆ, ಪಶು ಆಸ್ಪತ್ರೆ, ಅದು ಕೂಡ ಈಗ ಅನುದಾನ.
ಈಗ ಅವ್ರು ನೋಡ್ಕೊಂಬರ ಇಲ್ಲ, ಊಟ ಮಾಡೋ ಥರ ಇಲ್ಲ.
ಹ್ಮ್
ಅಪ್ಪ ಅವ್ರ ತಾಯಿನ ಹೆಣ್ಮಕ್ಳು ಇಲ್ಲ.
ಅಮ್ಮ ಇದ್ದಾರಾ?
ಇಲ್ಲ ತೀರ್ಕೊಂಡು
ಇಲ್ಲ ಇಲ್ಲ.
ಇವ್ರ ಅಮ್ಮ ಇಲ್ಲ.
ಮಗನ ಉಂಟು, ಅವ್ರೇನು ಇಲ್ಲ.
ಶಾಲೆಗೆ ಹೋಗ್ತಾರಾ?
ಹ್ಞೂ ಸರ್, ತುಂಬಾ ಚೆನ್ನಾಗಿ ಓದ್ತಾ ಇದ್ದಾನೆ ಸರ್.
ಹೌದಾ?
ಒಂದನೇ ಕ್ಲಾಸ್.
ಹ್ಮ್ ತಿಮ್ಮ
ಹಾಂ ಸರ್.
ಬಾ, ಪರಿಹಾರ ಕೊಡಿಸ್ತೀವಿ ಮುಖ್ಯಮಂತ್ರಿಗಳ ಕಡೆಯಿಂದ, ಆಯ್ತಾ? ಮಕ್ಕಳದ್ದು ಶಿಕ್ಷಣಕ್ಕೆ ಏನಾದರೂ ಖಂಡಿತ ವ್ಯವಸ್ಥೆ ಮಾಡಿಕೊಡ್ತೀವಿ. ಹಾ,
ತೆಗಿ ಟವಲ್ ತೆಗಿ.
ಏನ್ ಹಾ,
ನೀವು ಸರ್ಕಾರ.
నాకు ఆపరేషన్ ఒకటి చేస్తాను, కాళ్ళు ఏం ఏం లేదు.
ఉండి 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 ఉండి
ಎಲ್ಲ ಪೂರ್ತಿ
పోయా
ఏమైతే ఇప్పుడు
ఏమో
ఎట్లా పట్టేస్తా కవర్
అనమండి మా చేతులు కాళ్ళు అనమండి తెంగి మమ్మ
ಯಾರು?
దంకెలేని సైడ్ ఒక నెల మూడు నెలలు.
ಕವರ್
ಅಣ್ಣ.
ಸರ್ ಬೆಂಗಳೂರಿಗೆ ಬೇಕಾದ್ರೆ ನಿಮ್ಹಾನ್ಸ್ ಕೈನಿ ಬೇರೆ ಹಾಸ್ಪಿಟ್ಲ್ಗೆ. ಈಗ ಇವರು ಯಶಸ್ವಿನಿ ಕಾರ್ಡ್ ದಯಮಾಡಿ ಎಲ್ಲರೂ ಮಾಡಿಸ್ಕೋಬೇಕು, ಆಯ್ತಾ? ಮೂವತ್ತೊಂದರವರೆಗೂ ಅವಕಾಶ ಐತೆ. ಎಸ್ ಸಿ ಎಸ್ ಟಿಗೆ ಏನು ನೋಂದಣಿ ಮಾಡಿಸ್ಕೊಳ್ಳೋಕೆ ಫ್ರೀ ಇದೆ ಸೊಸೈಟಿಗೆ.
ಆಮೇಲೆ ಫ್ರೀ ಇದೆ ಸರ್, ಎಸ್ ಸಿ ಎಸ್ ಟಿಗೆ ಫ್ರೀ ಇದೆ ಸರ್ ಅದು.
ನೀವು ಹೊಲ ಇಲ್ಲ ಅಂತಂದ್ರೂ ಶೇರ್ದಾರ ಆಗ್ಬೋದು, ಶೇರ್ದಾರ ಆಗ್ಬೇಕು. ಮೂವತ್ತೊಂದರವರೆಗೂ ಟೈಮ್ ಐತೆ, ದಯವಿಟ್ಟು ಮಾಡಿಸ್ಕೊಳ್ಳಿ. ಉಚಿತವಾಗಿ ಆಪರೇಷನ್ ಆಗ್ತದೆ, ಇಲ್ಲಾಂದ್ರೆ ಲಕ್ಷಾಂತರ ರೂಪಾಯಿ ಆಗ್ತದೆ. ಈ ಹುಡುಗಿದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ, ಆಯ್ತಾ? ಅದು ಒಂದು ಸೈಕಲ್ ಕೂಡ ಬರ್ತದೆ, ಸ್ಪೆಷಲ್ ವ್ಯವಸ್ಥೆ ಮಾಡ್ಕೊಡ್ತೀವಿ. ಹಾಂ ಆಯ್ತಾ? ಆಯಮ್ಮಂದು ಸ್ವಲ್ಪ ಪಿಂಚಣಿ ಬರೋಕ್ಕೆ ಒಂದು ಸರ್ಟಿಫಿಕೇಟ್ ಮಾಡಿಸಿ ಮಾಡಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಹಾಂ
ಬಾ ಹಿಂದೆ ಬಾ ಅಣ್ಣ, ಬಾ. ಏ ಹಿಂದಕ್ಕೆ ಬರ್ರಿ. ಅವ್ನು ಮುಂದೆ ತಡಿ ತಡಿ ತಡಿ.
ಇಲ್ಲ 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 ಇಲ್ಲ, ಒಳ್ಳೇದಾಯ್ತು. ಇಲ್ಲ ಬರ್ತೀನಿ ಸರ್, ಖಂಡಿತ ಬರ್ತೀನಿ. ಇಲ್ಲ ಇಲ್ಲ ಬರ್ತೀನಿ. ಓಕೆ ಓಕೆ ಸರಿ ಸರಿ, ಇಲ್ಲ ಖಂಡಿತ ಬರ್ತೀನಿ.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಹ್ಞೂ.
ನೋಡ್ರಿ ಎಲ್ಲರೂ ಹೋಗ್ಲಿ.
ಆರಾಕಿ.
ಹ್ಞೂ ಸರ್, ಆರು ಯಾಕೆ ಸರ್?
ಸಾಕು ಬಿಡ್ರಿ, ಆರಾಮಿಲ್ಲ ಅಂತ.
ಓಕೆ.
ಒಂದು ಚೆನ್ನಾಗಿ.